ಜೀವಮಾನವಿಡೀ ಜನಸೇವೆಗೆ ಜೀವ ಮುಡಿಪಿಟ್ಟಿರುವ ಮಾಜಿ ವಿಧಾನಸಭಾ ಅಧ್ಯಕ್ಷರು, ಮಾಜಿ ಸಚಿವರೂ ಆದ ಕಾಗೋಡು ತಿಮ್ಮಪ್ಪನವರಿಗೆ ಮತ್ತು ಸಹಕಾರಿ ಬಂಧು ಶೈಕ್ಷಣಿಕ ಸಂಸ್ಥೆಗಳ ಅಭಿವೃದ್ಧಿಗೆ ಶ್ರಮಿಸ್ತಾ ಇರುವ ಮತ್ತಿಕೊಪ್ಪ ಹರಿನಾಥರಾಯರವರಿಗೆ ನಾಗರಿಕ ಸನ್ಮಾನ ಕಾರ್ಯಕ್ರಮವನ್ನು ಫೆಬ್ರವರಿ ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಸಾಗರದ ಗಾಂಧಿ ಮೈದಾನದ ನಗರದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ವಿಷಯವನ್ನ ಸಾಗರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಯಿತು. ಸಚಿವ ಮಧು ಬಂಗಾರಪ್ಪ ಉದ್ಘಾಟನೆ ಮಾಡಲಿದ್ದಾರೆ. ಶಾಸಕ ಗೋಪಾಲಕೃಷ್ಣ ಬೇಳೂರು ಅಧ್ಯಕ್ಷತೆ ವಹಿಸಲಿದ್ದಾರೆ.
ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಮತ್ತು ಈ ಕಾರ್ಯಕ್ರಮ ಸಾರ್ವತ್ರಿಕವಾಗಿ ನಡೀತಾ ಇರೋದ್ರಿಂದ ಕ್ರಿಶ್ಚಿಯನ್ ಸಮಾಜ, ಮುಸ್ಲಿಂ ಸಮಾಜ, ಇತರ ಎಲ್ಲ ಸಮಾಜಗಳು ನಮ್ಮ ಜೊತೆ ಒಗ್ಗೂಡಿದ್ದಾರೆ. ಎಲ್ಲರೂ ಒಗ್ಗೂಡಿ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದು ಜಾತ್ಯತೀತ, ಪಕ್ಷಾತೀತ ಹಾಗೂ ಮತಾತೀತವಾಗಿ ಈ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ಧರ್ಮಾತೀತವಾಗಿ ಈ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲರೂ ನಮಗೆ ಸಹಕರಿಸಿದ್ದಾರೆ, ಎಲ್ಲರೂ ನಮ್ಮ ಜೊತೆ ಇದ್ದಾರೆ. ತಾವುಗಳು ಸಹ ನಮ್ಮ ಜೊತೆ ಇದ್ದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿಕೊಡ್ಬೇಕಾಗಿ ಕೇಳ್ತೀನಿ.
ಎಲ್ಲರಿಗೂ
ಹಂಗೆ.
ಎಲ್ಲರಿಗೂ ನಮಸ್ಕಾರ. ಫೆಬ್ರವರಿ ನಾಲ್ಕನೇ ತಾರೀಕು ಸಾಗರದ ಗಾಂಧಿ ಮೈದಾನದಲ್ಲಿ ಕರ್ನಾಟಕ ರಾಜ್ಯದ ಹಿರಿಯ ರಾಜಕಾರಣಿ, ಮುತ್ಸದ್ದಿಗಳು, ಮಾಜಿ ವಿಧಾನಸಭಾ ಅಧ್ಯಕ್ಷರಾದಂಥ ಶ್ರೀಯುತ ಕಾಗೋಡು ತಿಮ್ಮಪ್ಪನವರು ಹಾಗೂ ಸಹಕಾರಿ ಕ್ಷೇತ್ರ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಗಣನೀಯವಾದಂಥ ಸೇವೆ ಮಾಡಿದ ಮಾಡಿರುವಂತಹ ಮತ್ತಿಕೊಪ್ಪ ಹರನಾಥರಾವ್ ಇವರಿಬ್ಬರು ಮಹನೀಯರುಗಳಿಗೆ ಸನ್ಮಾನವನ್ನು ಮಾಡಬೇಕು, ನಾಗರಿಕ ಸನ್ಮಾನವನ್ನು ಮಾಡಬೇಕು ಅಂತ ಹೇಳುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಪತ್ರಕರ್ತರಾದ ತಮ್ಮನ್ನು ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸಮಿತಿಯ ಕಾರ್ಯಾಧ್ಯಕ್ಷರಾದಂತಹ ಶ್ರೀಯುತ ಟಿ ವಿ ಪಾಂಡುರಂಗ ಅವರು ಇದ್ದಾರೆ. ಅವರು ಈ ಪತ್ರಿಕಾಗೋಷ್ಠಿಯನ್ನು ತೆಗೆದುಕೊಳ್ಳುವವರಿದ್ದಾರೆ. ಸಮಿತಿಯ ಮಕ್ಬೂಲ್ ಅಹಮದ್ ಅವರು ಇದ್ದಾರೆ. ಹಾಗೆ ಕಾಸಿಂ ಸಾಬ್ ಅವರು ಅವರಿದ್ದಾರೆ, ಪರಿಚಯ ಮಾಡಿಸ್ಬೇಕು.
ಬೇಡ, ಅದು ಅವ್ರು ಅವ್ರು
ಹಾಗೆ ಎಸ್ ಡಿ ಶಾನ್ಬಾಗ್ ಅವರು ಇದ್ದಾರೆ, ಗುಂಡಪ್ಪ ಗೌಡರು ಇದ್ದಾರೆ, ಮಾಸ ನಂಜುಂಡಸ್ವಾಮಿ ಅವರು ಇದ್ದಾರೆ, ಪರಮೇಶ್ವರ್ ಅವರು ಇದ್ದಾರೆ, ಎಚ್ ಎನ್ ದಿವಾಕರ್ ಅವರು ಇದ್ದಾರೆ,
ಜಯರಾಮ್ ಜಯರಾಮ್ ಅವರು ಎಲ್ಲ ನಾರಾಯಣ ಅವರೆಲ್ಲ.
ಜಯರಾಮ್ ಅವರು ಇದ್ದಾರೆ, ಹಾಗೆ ನಾರಾಯಣ್ ಅವರು, ವೆಂಕಟೇಶ್ ಜೋಯಿಸು, ಬದ್ರಿ, ಗೋಪಿ, ಸಮಿತಿಯ ಇವರೆಲ್ಲರೂ ಪದಾಧಿಕಾರಿಗಳು ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಸಮಿತಿಯ ಕಾರ್ಯಾಧ್ಯಕ್ಷರಾದಂತಹ ಟಿ ಪಾಂಡುರಂಗ ಅವರು ಪತ್ರಿಕಾಗೋಷ್ಠಿಯನ್ನು ತೆಗೆದುಕೊಳ್ತಾರೆ.
ಪತ್ರಕರ್ತರಿಗೆ ನಮಸ್ಕಾರಗಳು.
ನಾವು ಮುಂದಿನ ಬರುವ ಈ ಭಾನುವಾರ ನಾಲ್ಕನೇ ತಾರೀಕು ನಾಗರಿಕ ಸನ್ಮಾನ ಅಂತ ಹಮ್ಮಿಕೊಂಡಿದ್ದೀವಿ. ಇದು ದೇವರಾಜ ಅರಸು ಪುರಸ್ಕೃತ ಪ್ರಶಸ್ತಿ ಪುರಸ್ಕೃತ ಕಾಗೋಡು ತಿಮ್ಮಪ್ಪನವರು ಹಾಗೂ ಹರನಾಥರಾಯರವರಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಲು ತಾವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿ ಪ್ರಚಾರ ಜಾಸ್ತಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೀವಿ. ಮತ್ತು ಆ ದಿನ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರವರು ಶಾಸಕರು ಅವರ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಮತ್ತು ಶ್ರೀ ಮಧು ಬಂಗಾರಪ್ಪನವರು ಸಚಿವರು, ಶಾಲಾ ಶಿಕ್ಷಣ ಸಾಕ್ಷರತಾ ಇಲಾಖೆ, ಕರ್ನಾಟಕ ಸರ್ಕಾರ, shivamogga ಜಿಲ್ಲಾ ಉಸ್ತುವಾರಿ ಇವರು. ಹಾಗೂ ಅಭಿನಂದಿಸುವವರು ಇವರಿಗೆ ಕೆ ಎಚ್ ಕೆ ಪಾಟೀಲ್, ಕಾನೂನು ಮತ್ತು ಸಂಸದೀಯ ವ್ಯವಹಾರ ಪ್ರವಾಸೋದ್ಯಮ ಸಚಿವರು, ಕರ್ನಾಟಕ ಸರ್ಕಾರ. ಮುಖ್ಯ ಅತಿಥಿಗಳಾಗಿ ಇದರಲ್ಲಿ ಸನ್ಮಾನ್ಯ ಶ್ರೀ ಬಿ ವೈ ರಾಘವೇಂದ್ರ, shivamogga ಕ್ಷೇತ್ರ ಲೋಕಸಭಾ ಸದಸ್ಯರು, ಸನ್ಮಾನ್ಯ ಶ್ರೀ ಆರ್ ಎಸ್ ರಂಗನಾಥ ಗೌಡರು, ಅಧ್ಯಕ್ಷರು, D C C bank limited Shivamogga ಇವ ಹಾಗೂ ಸನ್ಮಾನಿಸಿ ಸನ್ಮಾನಿಸುವವರಿಗೆ ಅಭಿನಂದನಾ ನುಡಿಯನ್ನು ಶ್ರೀಯುತ ಬಿ ಆರ್ ಜೈನ್, ಸಾಮಾಜಿಕ ಚಿಂತಕರು, ಸಾಗರ ಇವರು ಅಭಿನಂದನಾ ನುಡಿಯನ್ನು ನುಡಿಯುತ್ತಾರೆ. ವಿಶೇಷ ಆಹ್ವಾನಿತರಾಗಿ ಶ್ರೀ ಹರತಾಳ ಹಾಲಪ್ಪನವರು, ನಿಕಟಪೂರ್ವ ಸಚಿವರು ಸಚಿವರು ಶಾಸಕರು, ಸಾಗರ ಕ್ಷೇತ್ರ, ಸನ್ಮಾನ್ಯ ಶ್ರೀ ಆಯೂರ್ ಮಂಜುನಾಥ್, ಮಾಜಿ ಲೋಕಸಭಾ ಸದಸ್ಯರು, ವಿಧಾನಸಭೆ, ವಿಧಾನ ಪರಿಷತ್ ಹಾಗೂ ಶ್ರೀಮತಿ ಪ್ರಫುಲ್ಲಾ ಮಧುಕರ್, ಮಾಜಿ ಸದಸ್ಯರು, ವಿಧಾನ ಪರಿಷತ್, ಇವರೆಲ್ಲರೂ ಹಾಜರಿರುತ್ತಾರೆ. ತಾವುಗಳು ಈ ಕಾರ್ಯಕ್ರಮಕ್ಕೆ ಹಾಜರಿದ್ದು ಸಾರ್ವಜನಿಕವಾಗಿ ತಾವುಗಳು ಸಹ ಎಲ್ಲ ಕಡೆ ಪ್ರಚಾರವನ್ನು ಪಡಿಸಿ ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಕೈಗೂಡಬೇಕು ಅಂತ ಹೇಳ್ತಾ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ತೇನೆ.